ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Sir, TATA Ace Gold Plus ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಕಳಿಸ್ಕೊಟ್ಟಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಅದು 22 ಮಾಡಲು.
ಓನರ್ ಎಷ್ಟಾಗಿದಾರಣ್ಣ?
Single owner.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಐತೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಆದರೂ ಕಂಟಿನ್ಯೂ ಸರಿ, ಲೋನ ಕ್ಲಿಯರ್ ಮಾಡಿಕೊಟ್ರು ಕ್ಲಿಯರ್ ಮಾಡೋದು.
ಹ್ಞೂ ಹ್ಞೂ EMI ಎಷ್ಟು ಬರ್ತದಣ್ಣ?
₹15,120 ಬರುತ್ತೆ.
ಎಷ್ಟು ಕಂತಿದೆ ಇನ್ನು?
ಇನ್ನು 21 ಕಂತಿದೆ, 22.
22 ಐತೆ.
ಹ್ಞೂ.
ಡೀಸೆಲ್ ಗಾಡಿನ ಇದು?
ಹಾಂ, ಡೀಸೆಲ್ ಗಾಡಿ.
ಕಂಟೈನರ್ ಬಡಿ ಅಲ್ಲ ಇದು?
ಹಾಂ, ಕಂಟೈನರ್.
ಮೈಲೇಜ್ ಎಷ್ಟು ಕೊಡ್ತಿದೆ ಗಾಡಿ?
ಒಂದು 18 ಬರುತ್ತೆ.
18.
ಹಾಂ.
BS6 ಗಾಡಿ ಇದು?
ಹಾಂ, ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಚೆನ್ನಾಗಿದೆ. ಈಗಲೂ ರನ್ನಿಂಗ್ ಇದೆ, ಬಾಡಿಗೆ ಹೋಗಿದೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಅದು ಬೆಂಗಳೂರು ಯಲಹಂಕ ಹತ್ರ.
ಯಲಹಂಕ, ಬೆಂಗಳೂರು.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು ಲೋನ್ ಕಂಟಿನ್ಯೂ ಆದರೆ ಕೈಗೆ 1.5 ಕೊಡಲಿ.
1.5 ಕೊಡಬೇಕು, ಹಾಂ.
ಹಾಂ, ಇದು 22 ಲೋನ್ ಇದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾನು 26 ಲೋನ್ ಕಟ್ಟಿದ್ದೀನಿ.
ಹೌದಾ?
ಹಾಂ.
ಈಗ 1.5 ಕೇಳ್ತಾ ಇದ್ದೀರಾ?
ಹಾಂ.
ಲೋನ್
ಇಲ್ಲಾಂದರೆ ಫುಲ್ ಕ್ಯಾಶಲ್ಲಿ ಕ್ಲಿಯರ್ ಮಾಡಿಕೊಡ್ತೀನಿ ಅಂತಂದರೆ 4.5 ಕೊಡಲಿ, ಇನ್ಸೂರೆನ್ಸ್ ಅವರೇ ಮಾಡಿಸ್ಕೊಂಡು.
ಅವರೇ ಮಾಡಿಸ್ಕೋಬೇಕು, 4.5 ಹೇಳ್ತಾ ಇದ್ದೀರಾ.
ಹಾಂ.
ಈಗ ಲೋನ್ ಕಂಟಿನ್ಯೂ ಕೊಡ್ಬೇಕು ಅಂದರೆ 1.5 ಕೇಳ್ತಾ ಇದ್ದೀರಾ.
ಹಾಂ, ಹೌದು.
ಇದು ಫೈನಲ್ ರೇಟು, ನೆಗೋಷಿಯೇಟ್ ಮಾಡ್ತೀರಣ್ಣ?
ಇಲ್ಲ ಅಣ್ಣ, ಅದೇ final rate.
Final rate. Okay, update ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಲಾಯರ್ ಮುಖಾಂತರ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ. ಸರಿ ಅಣ್ಣ, ಆಯಿತು.
Thank you.